ಮತ್ತಿನಿಂದ ಮತ್ತೆ ಒಂದ್ ರೀತಿಯ ಇಂಪು ತುಂಬಿದ ನೋವಿನಿಂದಾಗಿ ಕಣ್ಣುಗಳು ಭಾರ ಅನ್ನಿಸ್ತಿದ್ರೆ ನಿಧಾನವಾಗಿ ಕಣ್ಣುಗಳನ್ನ ತೆರೆದ್ಲು ಪರಿ. ಅವಳ ಹೃದಯದ ಮೇಲೆ ಆರಾಮಾಗಿ ಮಲಗಿದ್ದ ತಾರಕ್ನ ತಲೆಯನ್ನ ನೇವರಿಸಿ ಹಣೆಯ ಮೇಲೆ ಮುತ್ತಿಟ್ಲು. ಅವನಿಗೆ ತೊಂದರೆ ಆಗದೆ ಇರೋ ಹಾಗೆ ಎದ್ದು ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬೇಬಿ ಪಿಂಕ್ ಕಲರ್ ಶಿಫಾನ್ ಸೀರೆಯನ್ನ ಉಟ್ಕೊಂಡು ಬಂದ್ಲು. ತಲೆಗೆ ಸುತ್ತಕೊಂಡಿದ್ದ ಟವಲನ್ನ ತೆಗಿತಾ ಇದ್ದ ಅವಳನ್ನ ಹಿಂದಿನಿಂದ ಅಪ್ಕೊಂಡು, ಸೀರೆ ಯಾಕೆ ಉಟ್ಟಿದ್ಯಾ ಅಂದ ಅವಳ ಭುಜದ ಮೇಲೆ ಕೆಂಪಾಗಿದ್ದ ಗುರುತಿಗೆ ತುಟಿಗಳನ್ನ ಒತ್ತುತ್ತಾ ತಾರಕ್. ಅತ್ತೆ ಪದೇ ಪದೇ ಹೇಳಿದ್ರು ಮದುವೆ ಆಗೋವರೆಗೆ ಸೀರೆಯಲ್ಲೇ ಇರ್ಬೇಕು ಅಂತ. ನನ್ನನ್ನ ಸೀರೆಯಲ್ಲೇ ನೋಡ್ಬೇಕು ಅಂತ ನನ್ನ ಗಂಡಂಗಷ್ಟೇ ಅಲ್ಲ, ನನ್ನ ಅತ್ತೆಗೂ ಆಸೆ ಅಂದ್ಲು ನಗ್ತಾ ಪರಿ. ಅವಳ ದೇಹದಿಂದ ಬರ್ತಾ ಇದ್ದ ಲ್ಯಾವೆಂಡರ್ ಸುವಾಸನೆಯನ್ನ ಮನಸಾರೆ ಆಸ್ವಾದಿಸ್ತಾ, ಅಷ್ಟು ಬೇಗ ಸ್ನಾನ ಮಾಡ್ಬಿಟ್ಯಾ, ನನಗಾಗಿ ಕಾಯಬಹುದಿತ್ತಲ್ಲ ಅಂದ ತಾರಕ್ ಮುಖ ಸಿಂಡರಿಸ್ಕೊಂಡು. ಈಗ್ಲೇ ನನ್ ಸೊಂಟ ನೋವು ಬರ್ತಾ ಇದೆ, ಇನ್ನೂ ಅಂದ್ರೆ ಇವತ್ತು ಮದ್ವೆಗೆ ನಾನು ಇರೋದಿಲ್ಲ, ಪೇಷಂಟ್ ಆಗ್ಬಿಡ್ತೀನಿ ಅಂತ ಹೇಳಿ ಸೀರೆಯ ಮಡಿಕೆಗಳಿಂದ ಸೊಂಟದ ಮೇಲೆ ಹೋಗ್ತಾ ಇದ್ದ ಅವನ ಕೈಯನ್ನ ಬಿಗಿಯಾಗಿ ಹಿಡಿದು ಒಂದೇ ಸಲ ತಿರುಗಿದ್ಲು. ಕೈಯಲ್ಲಿದ್ದ ಬಾಚಣಿಕೆಯನ್ನ ಬಿಟ್ಟು ಆ ಬಾ ಅಂದ್ಲು ಪರಿ. ಸಾರಿ ಅಂತ ಹೇಳಿದ ತಾರಕ್ನನ್ನ ಸ್ವಲ್ಪ ಕೋಪದಿಂದ ನೋಡಿ, ಮಕ್ಕಳನ್ನ ಎಪ್ಸು, ನೀನೇ ರೆಡಿ ಮಾಡ್ಬೇಕು ಅವರನ್ನ, ನಿನ್ ಮಗಳು ಮಾತೇ ಕೇಳೋದಿಲ್ಲ ಅಂದ್ಲು ಪರಿ. ನಾನ್ ರೆಡಿ ಮಾಡ್ಕೊಂಡು ಕರ್ಕೊಂಡ್ ಬರ್ತೀನಿ, ನೀನ್ ಕೆಳಗಡೆಗೆ ಹೋಗು ಅಂದ Tarak. Thank you my dear hubby ಅಂತ ಅವನ್ ಕೆನ್ನೆ ಮೇಲೆ ಮುತ್ತಿಟ್ಟು, ಸೀರೆ ಹೇಗಿದೆ ಅಂತ ಕೇಳಿದ್ಲು ಪರಿ. ನನ್ ಬಂಗಾರ ನೀನು, ಪೂರ್ಣಚಂದ್ರನಂತೆ ಮಿನುಗ್ತಾ ಇದೀಯಾ ಅಂತ ಹೇಳಿ ಕೆಳಗಡೆ ಬಾಗ್ದ ತಾರಕ್. ಸೀರೆಯ ನೆರಿಗೆಯನ್ನ ಸರಿ ಮಾಡೋ ನೆಪದಲ್ಲಿ ಅವಳ ನಡುವಿನ ಮೇಲೆ ಒಂದು ಸಣ್ಣ ಹಲ್ಲಿನ ಗುರುತನ್ನ ಕೊಟ್ಟ. ಕಚ್ಚದೆ ಇರೋಕ್ಕಾಗೋದಿಲ್ವಾ ಅಂದ್ಲು ಉಚ್ಕೊಳ್ತಾ ಪರಿ. ಹಾಲಿನ ತುಂಡಿನಂತೆ ಇರೋ ಕಣ್ಣುಗಳಿಗೆ ಹಬ್ಬ ಆಗ್ತಿದ್ರೆ ಕಚ್ಚದೆ ಇರೋಕ್ ಹೆಂಗ್ ಸಾಧ್ಯ ಅಂತ ಹೇಳಿ ಮತ್ತೊಮ್ಮೆ ಅವಳ ನಡುವಿನ ಮೇಲೆ ನಾಲಿಗೆಯಿಂದ 2 ನಿಮಿಷ ಆಟ ಆಡ್ದ ತಾರಕ್. ತೆಳುವಾದ ಹೊಟ್ಟೆ ಮೇಲೆ ಮುತ್ತುಗಳನ್ನ ನೀಡ್ತಿದ್ದಂತೆ ಪರಿಯ ದೇಹವೆಲ್ಲ ಒಂದ್ ರೀತಿಯ ಮತ್ತಿನಿಂದ ತುಂಬಿತ್ತು. ತಕ್ಷಣವೇ ಪ್ರಜ್ಞೆಗೆ ಬಂದ ಪರಿ ತಾರಕ್ನನ್ನ ತಳ್ಳಿ, ನೀನ್ ಹೀಗೇನೆ ಯಾವಾಗ್ಲೂ ಹೋಗು ಅಂತೀಯ, ಆದ್ರೆ ಹೋಗೋಕೆ ಬಿಡೋದಿಲ್ಲ ಅಂತ ಸ್ವಲ್ಪ ಕೋಪದಿಂದ ಹೇರ್ ಪಿನ್ ಹಾಕೊಂಡು ನಗ್ತಾ ಮಕ್ಕಳ ಬಳಿಗೆ ಓಡಿದ್ಲು. ಮಧ್ಯಾಹ್ನ 12 ಗಂಟೆಗೆ ಕ್ರೂಸ್ನ ಒಂದು ಮಹಡಿ ಸಂಪೂರ್ಣವಾಗಿ ಆಂಟೋನಿ ಮತ್ತೆ ಅನನ್ಯ ವಿವಾಹಕ್ಕೆ ವೇದಿಕೆಯಾಗಿತ್ತು.
ಮನೆಯ ಪ್ರತಿಯೊಬ್ಬರ ಮುಖದಲ್ಲೂ ಮದುವೆ ಸಂತೋಷ ಎದ್ದು ಕಾಣ್ತಿತ್ತು. ಆಂಟೋನಿಯ ಆಚಾರದ ಪ್ರಕಾರ ಅವರ ನಿಖಾವನ್ನ ತಾರಕ್ ನೆರವೇರಿಸ್ದ. ಮದುವೆ ಪತ್ರಗಳ ಮೇಲೆ ಇಬ್ಬರು ಸಹಿ ಹಾಕಿದ್ರು. ಅನನ್ಯ ಕುತ್ತಿಗೆಗೆ ಕರಿಮಣಿಗಳನ್ನ ಹಾಕ್ತಾ ಆಂಟೋನಿ. ಅನನ್ಯ ಕಣ್ಣುಗಳು ಸಂತೋಷದಿಂದ ತುಂಬಿಕೊಂಡ್ವು. ಆಕಾಶದಲ್ಲಿ ಪಟಾಕಿಗಳು ಸಿಡಿದ್ವು. "Wish you happy married life" ಅಂತ ಸುಂದರವಾದ ಬಣ್ಣ ಬಣ್ಣದ ಅಕ್ಷರಗಳು ಕಾಣಿಸಿದ್ವು. "Thank you ಬಾಯ್" ಅಂತ ತಾರಕ್ನನ್ನ ಅಪ್ಕೊಂಡ ಆಂಟೋನಿ. ಇವತ್ತಿನಿಂದ ನಿನ್ನನ್ನ ನಂಬಿದ, ನಿನಗಾಗಿ ಕಾಯ್ತಾ ಇರೋ ಮನಸ್ಸು ಮತ್ತೆ ಮನುಷ್ಯ ಇದ್ದಾರೆ ಅನ್ನೋದನ್ನ ನೆನಪಲ್ಲಿಟ್ಕೋ ಆಂಟೋನಿ ಅಂತ ಹೇಳ್ದ ತಾರಕ್. ಉಳಿದವರು ಆಂಟೋನಿ ಮತ್ತೆ ಅನನ್ಯಾಗೆ ವಿಶ್ ಮಾಡಿದ್ರು. ಬಹಳಷ್ಟು ಫೋಟೋಗಳು, ಎಲ್ಲೇ ಇಲ್ಲದ ಸಂತೋಷದೊಂದಿಗೆ ವಿವಾಹ ಸಮಾರಂಭ ಮುಗೀತು. ಊಟ ಮಾಡಿ ಸಂಜೆವರೆಗೆ ರೆಸ್ಟ್ ತಗೊಂಡು ಅದೇ ಸಂಜೆ ಕ್ರೂಸ್ನಲ್ಲಿ ಗ್ರ್ಯಾಂಡ್ ಆಗಿ ಪಾರ್ಟಿ ಮಾಡಿದ್ರು. ಹೊಸ ದಂಪತಿಗಳ ಜೊತೆಗೆ ಆಟ ಆಡಿ ಹಾಡಿ ದೊಡ್ಡವರು ಮತ್ತೆ ಮಕ್ಕಳು ಎಲ್ರೂ ಭಯಂಕರವಾಗಿ ಎಂಜಾಯ್ ಮಾಡಿದ್ರು. Apple red full stone work ಲೆಹೆಂಗಾದಲ್ಲಿ ಚಂದ್ರನಂತೆ ಮಿನುಗ್ತಾ ಇದ್ಲು ಅನನ್ಯ. ವೈಟ್ ಶೇರ್ವಾನಿಯಲ್ಲಿ ಆಂಟೋನಿ ಕೂಡ ಚಂದ್ರನಿಗೇನೂ ಕಡಿಮೆ ಇರಲಿಲ್ಲ. ಮನೆಯ ಎಲ್ಲರ ತುಟಿಗಳಲ್ಲೂ ನಗು ಅರಳಿತ್ತು. ರಾತ್ರಿ 10 ಗಂಟೆವರೆಗೆ ಪಾರ್ಟಿಯಲ್ಲಿ ಮುಳುಗಿ ದಣಿದಿದ್ರು ಎಲ್ರು. ಮಕ್ಕಳನ್ನ ಮತ್ತೆ ಗಂಡಸರನ್ನ ಮಲ್ಗೋಕೆ ಕಳಿಸಿ ಅನನ್ಯಾಳನ್ನ ಪರಿ, ಭಾನು ಮತ್ತೆ ಕೀರ್ತಿ ರೆಡಿ ಮಾಡ್ತಾ ಇದ್ರು. ನಮ್ಮ ಆಂಟೋನಿಗೆ ಏನೂ ಗೊತ್ತಿಲ್ಲ, ಅವನ ಬಾಯಲ್ಲಿ ಬೆರಳಿಟ್ರೆ ಕಚ್ಚೋಕು ಬರ್ದೇ ಇರೋಷ್ಟು ಮುಗ್ಧ. ನೀನೇ ಮೊದಲು ಮುಂದುವರಿಬೇಕು ಅಂದ್ಲು ಭಾನು. ಹೌದು ಅದ್ಕೆ, ಎಷ್ಟ್ರ ಮಟ್ಟಿಗೆ ಮುಗ್ಧ ಅಂದ್ರೆ ಮದುಮಗಳ ತುಟಿಗಾದ ಗಾಯ ಕಾಣಿಸ್ದೇ ಇರೋಕೆ ಒಂದು ಲಿಪ್ಸ್ಟಿಕ್ ಪೂರ್ತಿ ಖಾಲಿ ಮಾಡುವಷ್ಟು ಮುಗ್ಧ ನಮ್ಮ ಆಂಟೋನಿ ಭಯ್ಯ ಅಂದ್ಲು ಕೀರ್ತಿ. ಅವರ ತಮಾಷೆ ಮಾತುಗಳಿಗೆ ಅನನ್ಯ ನಾಚಿಕೆಯಿಂದ ತಲೆ ತಗ್ಸಿದ್ಲು. ಅವಳನ್ನ ಸಂಪೂರ್ಣವಾಗಿ ಸಿಂಗರಿಸಿ ಮೇಲೆ ಮುಸುಕು ಹಾಕಿ, ನಿಮ್ಮ ಜೀವನವನ್ನ ಸಂತೋಷವಾಗಿ ಆರಂಭಿಸಿ, ಈ ಸಂಬಂಧದಲ್ಲಿ ಪ್ರೀತಿಯನ್ನ ಮಾಧುರ್ಯವನ್ನ ಸವಿರಿ ಅಂತ ಹೇಳಿದ್ರು. ಪರಿ, ಇನ್ನೂ ತಡ ಮಾಡಿದ್ರೆ ನಿಮ್ ಭಯ್ಯ ಬಂದೇ ಬಿಡ್ತಾರೆ, ಬೇಗ ಬಾಬಾ ಅಂತ ಆತುರಪಡಿಸಿದ ಭಾನು, ರಾತ್ರಿ ಹಸ್ವಾದ್ರೆ ತಿನ್ನೋಕೆ ಹಣ್ಣುಗಳು, ಕುಡಿಯೋಕೆ ಹಾಲು ಮತ್ತೆ ನೀರು ಕೂಡ ಇದೆ, ಮರಿಬೇಡ ಅನನ್ಯ ಅಂತ ತಮಾಷೆ ಮಾಡಿ ಬೆಳಗ್ಗೆ ಬಂದ್ಮೇಲೆ ಏನಾಯ್ತು ಅಂತ ಹೇಳಬೇಕು ಅಂತ ನಗ್ತಾ ಬಾಗ್ಲು ಹಾಕ್ಕೊಂಡು ಹೋದ್ಲು. ಸ್ವಲ್ಪ ಹೊತ್ತಿನ ನಂತರ ಬಾಗ್ಲು ತೆರೆದ ಶಬ್ದ. ಕೈಗಳನ್ನ ಉಜ್ತಾ ಗಾಬರಿಗೊಂಡಿದ್ಲು ಅನನ್ಯ. ಆಂಟೋನಿಗಿಂತ ಮೊದಲು ಮತ್ತಿನ ಸುವಾಸನೆ ಅವಳ ಮೂಗನ್ನ ತಾಕಿ ನೆಮ್ಮದಿಯನ್ನ ನೀಡಿತ್ತು.
ಆಂಟೋನಿ ಬಂದಿದ್ದಾನೆ ಅಂತ ತಿಳಿದು ಅನನ್ಯ ಮತ್ತಷ್ಟು ಸಂಕೋಚಗೊಂಡ್ಲು. ನಿಧಾನವಾಗಿ ಬಾಗ್ಲಿಗೆ ಲಾಕ್ ಮಾಡಿ ಮಲ್ಲಿಗೆ ಹೂವಿನ ಪರದೆಯ ಹಿಂದೆ ಅಡಗಿದ್ದ ಚಂದಮಾಮನನ್ನ ನೋಡೋಕೆ ತವಕಿಸೋ ಮನಸ್ಸನ್ನ ಸಮಾಧಾನ ಪಡಿಸ್ಕೊಂಡು ಅವಳ ಮನಸ್ಸನ್ನ ಅರ್ಥ ಮಾಡಿಕೊಂಡು ಮುಂದುವರಿಬೇಕು ಅಂತ ತನಗೆ ತಾನೇ ಪಾಠ ಹೇಳ್ಕೊಂಡು ಆಂಟೋನಿ ಬಂದು ಅನನ್ಯ ಪಕ್ಕದಲ್ಲಿ ಅಂಟಿಕೊಳ್ಳದೆ ಸ್ವಲ್ಪ ದೂರದಲ್ಲಿ ಕೂತ. ಅನನ್ಯ ಕೈಗಳು ನಡುಗ್ತಾ ಇದ್ರೆ, don't fear ಅನನ್ಯ, ನಿನ್ನ ಇಷ್ಟ ಇಲ್ಲದೆ ಏನೂ ನಡೆಯೋದಿಲ್ಲ, ಫೀಲ್ ಫ್ರೀ ಅಂದ ಆಂಟೋನಿ. ಅವನ ಮಾತಿನಲ್ಲಿನ ಮೃದುತ್ವಕ್ಕೆ ಅವಳ ಭಯ ಸ್ವಲ್ಪ ಕಡಿಮೆ ಆಯಿತು. ಇದು ನಮ್ಮಿಬ್ಬರಿಗಾಗಿ ಔಪಚಾರಿಕವಾಗಿ ಏರ್ಪಡಿಸಿದ ರಾತ್ರಿ. ಆದರೆ ಎಲ್ಲವೂ ಈಗಲೇ ನಡಿಬೇಕು ಅಂತ ಏನೂ ಇಲ್ಲ. ಮನುಷ್ಯರ ದೇಹಗಳು ಬೆರೆಯೋದಕ್ಕಿಂತ ಮನಸ್ಸುಗಳು ಬೆರೆಯೋದು ಮುಖ್ಯ. ನಿನಗೆ ಎಷ್ಟು ಸಮಯ ಬೇಕಾದರೂ ನಾನು ಕಾಯ್ತೀನಿ ಅಂತ ಭರವಸೆ ನೀಡಿದ ಆಂಟೋನಿ. ಅವನ ಪರಿಪಕ್ವ ಯೋಚನೆಗೆ ಅನನ್ಯ ಮನಸ್ಸು ಮತ್ತೊಮ್ಮೆ ಚಿಟ್ಟೆ ಅಂತಾಯ್ತು. ಇಷ್ಟೊಂದು ಅರ್ಥ ಮಾಡ್ಕೊಳ್ಳೋ ವ್ಯಕ್ತಿಯನ್ನ ಗಂಡನಾಗಿ ಪಡೆದಿದ್ದಕ್ಕೆ ತಾನು ಎಷ್ಟು ಅದೃಷ್ಟಶಾಲಿ ಅನ್ಕೊಂಡ್ಲು ಅವಳು. ಏನಾದರೂ ಕುಡಿತೀಯಾ? ಈ ಅಲಂಕಾರದಿಂದ ಸುಸ್ತಾಗಿರಬಹುದು ಅಂದ ಆಂಟೋನಿ. ಹಾ ಅಂತ ತಲೆ ಅಲ್ಲಾಡ್ಸಿದ್ಲು ಅನನ್ಯ. ಪಕ್ಕದಲ್ಲೇ ಇದ್ದ ತಂಪಾದ ಪಾನೀಯದ ಗ್ಲಾಸ್ ತುಂಬಿಸಿ ಕೈ ಕೊಟ್ಟು, ಆ ಮುಸುಕು ತೆಗಿಬಹುದಾ? ಉಸಿರಾಡೋಕೆ ಸುಲಭವಾಗುತ್ತೆ ಅಂದ ಆಂಟೋನಿ. ಹಾ ಅಂತ ಮತ್ತೊಮ್ಮೆ ತಲೆ ಅಲ್ಗಾಡ್ಸಿದ್ಲು ಅನನ್ಯ. ಅವಳು ಯಾವ ಸಿಚುಯೇಷನ್ ಅಲ್ಲಿ ಇದ್ದಾಳೆ ಅಂತ ಊಹಿಸಿದ ಆಂಟೋನಿ ನಿಧಾನವಾಗಿ ಪರದೆಯನ್ನ ತೆಗೆದು ಮೋಡಗಳ ಹಿಂದೆ ಅಡಗಿದ ಚಂದಮಾಮನಂತಹ ಅವಳ ಮುಖವನ್ನ ನೋಡಿ ಮೋಹಗೊಂಡ. ಮದುವೆಯ ಕಳೆ ತುಂಬಿದ ಮುಖ, ಎರಕ ಹೊಯ್ದ ಬಂಗಾರಕ್ಕೆ ತೊಡಿಸಿದ ಒಡವೆಗಳು ಅವಳ ಮುಂದೆ ಕಡಿಮೆಯಾಗಿ ಕಾಣಿಸ್ತಿದ್ವು. ಪ್ರಣಯ ವಿರಹದಿಂದ ಓಡ್ತಾ ಇದ್ದ ಮನಸ್ಸನ್ನ ಬಲವಂತವಾಗಿ ನಿಲ್ಲಿಸ್ಕೊಂಡು ಅವನು ಅವಳ ಮೇಲಿನ ಮುಸುಕನ್ನ ತೆಗೆದಾಗ ತಂಪಾದ ಎಸಿ ಗಾಳಿ ತಾಕಿ ಆರಾಮಾಗಿ ಉಸಿರು ತೆಗೆದುಕೊಂಡ್ಲು ಅನನ್ಯ. ಉಸಿರಾಡುವಾಗ ಭಾರವಾಗಿ ಚಲಿಸಿದ ಅವಳ ಎದೆಯು ಅವನಿಗೆ ಪ್ರತಿಕ್ಷಣವೂ ಅಗ್ನಿ ಪರೀಕ್ಷೆಯನ್ನೇ ಇರಿಸಿತ್ತು. ಅನನ್ಯಗಿಂತ ಮೊದಲೇ ಆಂಟೋನಿಯ ಗಂಟ್ಲು ಒಣಗಿತ್ತು. ಅವನು ಮೊದಲು ಸ್ವಲ್ಪ ಶರ್ಬತ್ ಕುಡಿದು ಅನನ್ಯಾಗೆ ಕೊಟ್ಟ. ಸ್ವಲ್ಪ ನಾಚಿಕೆಯಿಂದಲೇ ಅವನ ಎಂಜಲನ್ನ ಇಷ್ಟಪಟ್ಟು ಕುಡಿದ್ಲು ಅನನ್ಯ.
ಸ್ವಲ್ಪ ಅಂತರ ಕಾಯ್ದುಕೊಳ್ಳೋದು ಉತ್ತಮ ಅನ್ಕೊಂಡು, ನನ್ನ ಜೊತೆಗೆ ಏನಾದರೂ ಹೇಳಬೇಕು ಅಂದರೆ ಹೇಳು ಅನನ್ಯ, ಇಷ್ಟಪಟ್ಟು ಕೇಳ್ತೀನಿ ಅಂದ ಆಂಟೋನಿ. ಹೇಳೋಕೆ ಏನೂ ಇಲ್ಲ, ನನ್ನ ಜೀವನವನ್ನೆಲ್ಲ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ ಮುಂದೆ ನಡೆಯೋ ಸುಂದರ ಸಮಯವನ್ನ ನನ್ನ ಜೀವನದ ಡೈರಿಯಲ್ಲಿ ಸುಂದರವಾಗಿ ಬರ್ಕೊಳ್ಬೇಕು ಅಂದ್ಲು ಅನನ್ಯ. ನಗ್ತಾ, ನಿಂಗೆ ಏನಂದ್ರೆ ಇಷ್ಟ? ಅಂದರೆ ಫುಡ್ಡು, ಕಲರ್ಸು, ಆಟಗಳು, ಸಾಂಗ್ಸು, ಸಿನಿಮಾ, ಹೀಗೆ ಏನಾದರೂ ಹೇಳು ಅಂತ ಅನನ್ಯ ಕಡೆಗೆ ತಿರುಗಿ ಸುಖಾಸನದಲ್ಲಿ ಕುಳಿತು ಕೇಳ್ದ ಆಂಟೋನಿ. ಮನಸ್ಸು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅನನ್ಯ ತನ್ನ ಇಷ್ಟಗಳನ್ನ ಹೇಳಿದ್ಲು. ಎಲ್ಲವನ್ನ ಹೇಳಿ ನನಗೆ ಆ ನಿರ್ದಿಷ್ಟ ನಾಯಕನ ಸಿನಿಮಾಗಳು ತುಂಬ ಇಷ್ಟ ಅಂತ ಅವಳು ಹೇಳಿದ ಕೂಡಲೇ ಆಂಟೋನಿ ಮುಖದಲ್ಲಿ ಜಲಸ್ ಫೀಲ್ ಕಾಣಿಸ್ತು. ಆದರೂ ಅವನು ಸುಮ್ಮನೆ ಇದ್ದ, ಯಾಕೆ ಅಂದರೆ ಅವನೇ ಕೇಳಿದ್ನಲ್ಲ ಹಾಗಾಗಿ. ಹಾಗಾದ್ರೆ ನಿಮಗೆ ಏನಂದ್ರೆ ಇಷ್ಟ ಅಂತ ಅನನ್ಯ ಕೇಳಿದ್ಲು. ನನಗೆ ಗನ್ಸ್ ಅಂದ್ರೆ ಇಷ್ಟ ಅಂದ ಅವನು. ಹೆದ್ರಿ ಆ ವಿಷಯ ಬಿಟ್ಟು ಬೇರೆ ಏನಾದರೂ ಹೇಳಿ ಅಂದ್ಲು ಅನನ್ಯ. ಫುಡ್ ಬಗ್ಗೆ ಕೇಳಿದಾಗ ಸುಮತಿ ಅವರ ಕೈ ಬಿರಿಯಾನಿ ಅಂದ್ರೆ ಇಷ್ಟ, ಪರಿ ಮಾಡೋ ಪಾಯಸ ಇನ್ನೂ ಹೆಚ್ಚು ಇಷ್ಟ, ಭಾನು ಮಾಡಿದ ಕುರ್ಮಾ ತುಂಬ ಚೆನ್ನಾಗಿರುತ್ತೆ ಅಂತ ಆಂಟೋನಿ ಹೇಳ್ತಿದ್ರೆ ಅವನು ಫುಡ್ಡಿ ಅಂತ ಅನನ್ಯಾಗೆ ತಿಳಿತು. ಅವುಗಳಲ್ಲಿ ಕೆಲವು ನನಗೆ ಬರೋದಿಲ್ಲ ಅಂದ್ಲು ಅನನ್ಯ. ಕಲ್ತ್ಕೋ ಅಂದ ಆಂಟೋನಿ. ಆಗ್ಲಿ ಅಂತ ಬುದ್ಧಿವಂತಿಕೆಯಿಂದ ತಲೆ ಅಲ್ಗಾಡ್ಸಿದ್ಲು. ಹಾಗಾದ್ರೆ ನೀವು ಸಿನಿಮಾಗಳನ್ನ ನೋಡೋದಿಲ್ವಾ ಅಂತ ಕೇಳಿದ್ಲು ಅನನ್ಯ. ಯಾಕೆ ನೋಡೋದಿಲ್ಲ? ಭಾರತೀಯ ಸಿನಿಮಾಗಳಲ್ಲ, ಹಾಲಿವುಡ್ ಆಕ್ಷನ್ ಅಡ್ವೆಂಚರ್ಸ್ ಹೆಚ್ಚು ನೋಡ್ತೀನಿ ಅಂದ ಆಂಟೋನಿ. ಓ, ಹಾಗಾದ್ರೆ ನಿಮಗೆ ಇಷ್ಟವಾದ ನಾಯಕ ಮತ್ತೆ ನಾಯಕಿ ಯಾರು ಅಂತ ಕೇಳಿದ್ಲು ಅನನ್ಯ. ಅವಳು ಅಂತ ಆಂಟೋನಿ ಒಬ್ಳು ಹೀರೋಯಿನ್ ಹೆಸರು ಹೇಳಿದಾಗ ಅನನ್ಯ ಮುಖದಲ್ಲಿ ಸ್ವಲ್ಪ ಅಸೂಯೆ. ಅದನ್ನ ನೋಡ್ತಾ ಆನಂದಿಸ್ತಾ, ನನಗೆ ಸಾಧ್ಯ ಆಗಿದ್ರೆ ಆ ಹೀರೋಯಿನ್ಗೆ ಪ್ರಪೋಸ್ ಮಾಡ್ತಿದ್ದೆ, ಆದರೆ ಸಾಧ್ಯ ಇಲ್ಲ ಅಂತ ಮುಖದಲ್ಲಿ ದುಃಖವನ್ನ ತೋರಿಸ್ತಾ ಆಂಟೋನಿ. ತಾರಕ್ ಸರಿಗೆ ಹೇಳಿದ್ರೆ ಅದು ಎಷ್ಟು ಹೊತ್ತು, ಬೇಕಾದ್ರೆ ಹೇಳಿ ಅಂತ ಮುಖ ತಿರ್ಗಿಸ್ಕೊಂಡು ಹೇಳಿದ್ಲು ಅನನ್ಯ. ಅರೆ, ನೀನ್ ಯಾಕೆ ಮುಖ ತಿರ್ಗಿಸ್ಕೊಳ್ತಿದ್ಯಾ ಅಂದ ಆಂಟೋನಿ. ಏನಿಲ್ಲ ಅಂದ್ಲು ಅನನ್ಯ. ಓಹೋ, ಹಾಗಾದ್ರೆ ನಿನ್ ಗಂಡ ಬೇರೆ ಹೆಂಗಸ್ಗೋಸ್ಕರ ಹೋದ್ರೂ ನಿನಗೆ ಓಕೆ ಅಂತ ಆಯ್ತು ಅಂದ ಆಂಟೋನಿ. ಅವನ ಮಾತನ್ನ ಕೇಳಿ ಅವನ ಕಡೆಗೆ ಚುರುಕಾಗಿ ನೋಡಿ, ನಾನು ಹಾಗೆ ಹೇಳಲಿಲ್ಲ ಅಂದ್ಲು ಸಿಟ್ಟಿನಿಂದ ಕುದೀತಾ ಅನನ್ಯ. ಆದ್ರೆ ನೀನು ನಿನ್ನ ನಾಯಕನಿಗೋಸ್ಕರ ಹೋಗ್ತೀನಿ ಅಂದ್ರೆ ನಾನು ಖಂಡಿತ ಕಳ್ಸೋದಿಲ್ಲ ಅಂದ ಆಂಟೋನಿ.
ಆ ಕ್ಷಣ ಅವಳಿಗೆ ಅರ್ಥ ಆಗಲಿಲ್ಲ. ಸ್ವಲ್ಪ ಸಮಯದ ನಂತರ ಅರ್ಥ ಆಗಿ, ಅಂದರೆ ನನಗೆ ಆ ಹೀರೋ ಇಷ್ಟ ಅಂತ ನಾನು ಹೇಳಿದಾಗ ನೀವು ಅದಕ್ಕೆ ಆ ಹೀರೋಯಿನ್ ನಿಮಗೆ ಇಷ್ಟ ಅಂತ ಹೇಳಿದ್ರಿ ಅಲ್ವಾ ಅಂತ ಕೇಳಿದ್ಲು. ಹೌದು ಅಂದ ಗಂಭೀರವಾಗಿ ಆಂಟೋನಿ. ಜೋರಾಗಿ ನಕ್ಲು ಅನನ್ಯ. ಆ ಹೀರೋಗೆ ಮದುವೆ ಆಗಿ ಇಬ್ರು ಮಕ್ಳಿದಾರೆ, ಆದ್ರೆ ಅವರ ನಟನೆ ಚೆನ್ನಾಗಿರೋದ್ರಿಂದ ಇಷ್ಟ ಅಷ್ಟೆ ಅಂತ ತನ್ನ ಮನಸ್ಸಿನ ಮಾತನ್ನ ಅನನ್ಯ ಹೇಳಿದಾಗ ಆಂಟೋನಿಗೆ ರಿಲೀಫ್ ಅನ್ನಿಸ್ತು. ನನಗೆ ಯಾವುದೇ ಹೀರೋಯಿನ್ ಇಷ್ಟ ಇಲ್ಲ, ನನ್ನ ಹೀರೋಯಿನ್ ಬಿಟ್ಟು ಅಂತ ನೇರವಾಗಿ ಅನನ್ಯ ಕಣ್ಣುಗಳಲ್ಲಿ ನೋಡ್ತಾ ಹೇಳ್ದ ಆಂಟೋನಿ. ಅವನ ಮಾತಿಗೆ ನಗು ನಿಲ್ಲಿಸಿದ್ಲು ಅನನ್ಯ. ಸರಿ ಮಲ್ಗು, ನಿದ್ರೆ ಬರ್ತಿದ್ಯಲ್ಲ ಅಂತ ಲೈಟ್ ಆಫ್ ಮಾಡಿ ಒಂದ್ ಕಡೆಗೆ ತಿರುಗಿ ಮಲಗ್ದ ಆಂಟೋನಿ. ಬಂದಾಗಿನಿಂದ ಅವನ್ ಯಾಕೆ ದೂರ ಇದ್ದಾನೋ ಅಂತ ಅನನ್ಯಗಂತೂ ಅರ್ಥ ಆಗ್ಲಿಲ್ಲ. ಹಿಂದಿನ ರಾತ್ರಿಯಂತೆ ಕನಿಷ್ಠ ಒಂದು ಮುತ್ತನ್ನು ಕೂಡ ಕೊಟ್ಟಿಲ್ಲ ಅಂತ ದುಃಖ ಆಯ್ತು ಅವಳಿಗೆ. ಅವಳು ಹಾಗೆ ಕೂತಿದ್ದಾಗ ಅವಳ ಸಣ್ಣ ಅಳುವಿನ ಶಬ್ದ ಕೇಳಿ ಎದ್ದು ಲೈಟ್ ಹಾಕಿ ನೋಡ್ದ ಆಂಟೋನಿ. ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ಶಬ್ದ ಬರ್ದೇ ಇರೋ ಹಾಗೆ ಅವಳು ಅಳ್ತಾ ಇದ್ರೆ ಏನಾಯ್ತು, ಯಾಕೆ ಅಳ್ತಿದ್ಯಾ ಅಂತ ಕಳವಳದಿಂದ ಹತ್ರ ಬರೋಕೆ ಹೋದ. ಆದ್ರೆ ಅನನ್ಯ ದೂರ ಸರಿದು, ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ನಾ ಅಂತ ಅಳೋ ಧ್ವನಿಯಲ್ಲೇ ಕೇಳಿದ್ಲು. ಇಲ್ಲ, ಯಾಕೆ ಹಾಗೆ ಕೇಳ್ತಿದ್ಯಾ ಅಂದ ಆಂಟೋನಿ. ಹಾಗಾದ್ರೆ ನನ್ನಿಂದ ದೂರ ಯಾಕಿದ್ದೀರಾ ಎಂದ ಅವಳ ಕಣ್ಣುಗಳಲ್ಲಿನ ನೀರು ಅವಳ ಶುದ್ಧ ಮನಸ್ಸನ್ನ ತೋರಿಸ್ತಾ ಇದ್ರೆ, ನಾನು ನಿನ್ನನ್ನು ಟಚ್ ಮಾಡಿದ್ರೆ ಎಲ್ಲಾದ್ರೂ ನಿಂಗೆ ತೊಂದರೆ ಆಗಬಹುದು ಅಥವಾ ನೀನು ಹೆದರ್ತೀಯ ಅಂತ ದೂರ ಇದ್ದೆ, ನಿನಗೆ ಟೈಮ್ ಕೊಡಬೇಕು ಅಂತ ಅಂತ ಅಪ್ಯಾಯತೆಯಿಂದ ಅವಳ ಕೆನ್ನೆಯ ಮೇಲಿನ ನೀರನ್ನ ಒರೆಸ್ತಾ ಹೇಳ್ದ ಆಂಟೋನಿ. ಅವನ ಒರಟಾದ ಕೈ ಅವಳ ಮೃದುವಾದ ಕೆನ್ನೆಯನ್ನ ಸ್ಪರ್ಶಿಸ್ತಾ ಇದ್ದಂತೆ ಅವಳ ಮನಸ್ಸು ಜಿಗಿತು. ಆಂಟೋನಿಯ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು, ನೀವು ದೂರ ಇದ್ರೇನೆ ನನಗೆ ಭಯ, ನಿಮ್ಗೆ ನಾನು ಇಷ್ಟ ಆಗ್ಲಿಲ್ವೇನೋ ಅಂತ ಗಂಟಲು ಬಿಗಿದ್ಕೊಂಡು ಹೇಳಿದ್ಲು ಅನನ್ಯ. ಆಂಟೋನಿಯ ಮನಸ್ಸಿನ ಎಲ್ಲ ಸಂದೇಹಗಳು ದೂರ ಆದ್ವು. ನಾನು ನಿನ್ನನ್ನು ಟಚ್ ಮಾಡಿದ್ರೆ ನಿಂಗೇನೂ ತೊಂದರೆ ಇಲ್ಲ ಅಲ್ವಾ ಅಂತ ಅವಳನ್ನ ಹತ್ರಕ್ಕೆ ತೆಗೆದುಕೊಳ್ತಾ ಕೇಳ್ದ ಆಂಟೋನಿ. ಇಲ್ಲ ಅಂತ ನಾಚಿಕೆಯಿಂದ ತಲೆ ತಗ್ಸಿದ್ಲು ಅನನ್ಯ.
ಏನೇ ಮಾಡಿದ್ರೂ ಎದುರು ಮಾತು ಹೇಳೋದಿಲ್ಲ ಅಲ್ವಾ ಅಂತ ಕೇಳ್ತಾ ಅವಳ ದೇಹದ ಮೇಲಿನ ಒಂದೊಂದು ಆಭರಣಗಳನ್ನ ತೆಗಿತಾ ಇದ್ದ ಆಂಟೋನಿ. ಏನು ಹೇಳೋದಿಲ್ಲ ಅಂತ ಬುದ್ಧಿವಂತಿಕೆಯಿಂದ ಹೇಳಿದ್ಲು ಅನನ್ಯ. ಸ್ವಲ್ಪ ನೋವಾದ್ರೂ ಕೂಗ್ಬಾರ್ದು ಅಂದ ಆಂಟೋನಿ. ಯಾಕೆ ನೋವು ಅಂತ ತಲೆ ಹಿಂದಕ್ಕೆ ತಿರುಗಿಸಿ ಗೊಂದಲದಿಂದ ಕೇಳಿದ್ಲು ಅನನ್ಯ. ಅದಕ್ಕೆ ಉತ್ತರವಾಗಿ ಅನನ್ಯ ಭುಜದ ಮೇಲೆ ಮುತ್ತಿಟ್ಟು ನಿಧಾನವಾಗಿ ಕಚ್ಚಿದ ಆಂಟೋನಿ. ಆ ಅಂದ್ಲು ಅನನ್ಯ. ಇದಕ್ಕಾಗಿ ಅಂತ ಎಲ್ಲ ಆಭರಣಗಳನ್ನು ತೆಗೆದು ಆ ಪರದೆಯನ್ನ ಪಕ್ಕಕ್ಕೆ ಹಾಕಿ ತನ್ನ ಶೇರ್ವಾನಿಯನ್ನು ದೂರ ಇಟ್ಟ ಆಂಟೋನಿ. ಕಂಡ ತುಂಬಿದ ಅವನ ದೇಹವನ್ನ ನೋಡಿ ಅನನ್ಯ ಗಂಟ್ಲು ಒಣಗಿತ್ತು. ಅವಳ ಮೇಲೆ ಒರಗ್ತಾ, ನನಗೂ ನಿನ್ನಿಂದ ದೂರ ಇರೋಕೆ ಸಾಧ್ಯ ಆಗ್ತಿಲ್ಲ, ನನ್ನನ್ನ ನಿನ್ನೊಳಗೆ ಸೇರಿಸ್ಕೊ ಅಂದ ಆಂಟೋನಿ. ಅವನ ವಿಶಾಲವಾದ ಭುಜಗಳ ಮೇಲೆ ಕೈಗಳನ್ನಿಟ್ಲು. ವಯಸ್ಸಿನ ಕಾಮದೊಂದಿಗೆ ಅವನ ಮೈ ಬಿಸಿಯಾಗಿ ಕಾದಿತ್ತು. ಅಯ್ಯೋ, ನಿಮ್ಮ ಮೈ ಯಾಕಿಷ್ಟೊಂದು ಬಿಸಿಯಾಗಿದೆ, ಜ್ವರ ಬಂದಿದ್ಯಾ ಅಂತ ಕೇಳಿದ್ಲು ಅನನ್ಯ. ಹೌದು, ವಯಸ್ಸು ಮಾಡೋ ತರ್ಲೆಗೆ ದೇಹಕ್ಕೆಲ್ಲ ಜ್ವರ ಬಂದಿದೆ ಅಂತ ಹೇಳ್ತಲೇ ಅವಳ ತೊಂಡೆ ಹಣ್ಣುಗಳಂತಹ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸಿದ ಆಂಟೋನಿ. ಇನ್ನು ಅವರಿಬ್ಬರ ನಡುವೆ ಮಾತುಗಳಿಗೆ ಜಾಗ ಇರಲಿಲ್ಲ. ಕಾರ್ಯಗಳಿಂದಲೇ ಸಂಭಾಳಿಸ್ಕೊಳ್ತಾ ತಿಳಿಯದ ಹಾದಿಯಲ್ಲಿ ಒಂದೊಂದು ಹೆಜ್ಜೆ ಹತ್ತಿ ಕಷ್ಟದಿಂದ ಇಷ್ಟದಿಂದ ಕೊನೆಯ ಗುರಿಯನ್ನ ತಲುಪಿದ್ರು. ತಮ್ಮ ಜೀವನದ ಮತ್ತೊಂದು ಅಧ್ಯಾಯಕ್ಕೆ ಸ್ವಾಗತ ಹೇಳಿದ್ರು ಇಬ್ರು. ಮತ್ತೆರಡು ದಿನಗಳು ಹೊಸ ದಂಪತಿಗಳ ಏಕಾಂತಕ್ಕಾಗಿ ಆಂಟೋನಿ ಮತ್ತೆ ಅನನ್ಯರನ್ನ ಅಲ್ಲೇ ಬಿಟ್ಟು ಉಳಿದ ಕುಟುಂಬದವರೆಲ್ಲ ಅರಮನೆಗೆ ಮರಳಿ ಬಂದ್ರು. 2 ದಿನಗಳು ಸಮಯ ಗೊತ್ತಾಗದಂತೆ ಸುಖಗಳಲ್ಲೇ ಮುಳುಗಿ ತೇಲಿ ಹೊಸ ಜೋಡಿ ಸಹ ಬಂದು ಬಿಟ್ರು. ಅವ್ರಿಗೋಸ್ಕರ ಸುಮತಿ ಅವರು ರೂಮ್ ಸಿದ್ಧಪಡಿಸಿದ್ದು ಆಂಟೋನಿ ಮತ್ತೆ ಅನನ್ಯ ಅದರಲ್ಲೇ ಉಳ್ಕೊಂಡ್ರು. ಹತ್ತಿರದವರೆಲ್ರಿಗೂ ಪಾರ್ಟಿ ಏರ್ಪಡಿಸಿದ್ದ ತಾರಕ್ ಆಂಟೋನಿ ಮತ್ತೆ ಅನನ್ಯ ಮದುವೆಯನ್ನ ಅನೌನ್ಸ್ ಮಾಡ್ದ. ಹೀಗೆ ಮತ್ತೊಂದು ವಾರ ಕಳೆದ ನಂತರ ಅಮನ್ ಸ್ಟಡೀಸ್ಗಾಗಿ ಭಾನು ಮತ್ತೆ ಇರ್ಫಾನ್ ಮತ್ತೆ ಮುಂಬೈಗೆ ಮರಳಿ ಹೋದ್ರು. ತಾರಕ್ನನ್ನ ಒಪ್ಸಿ ಮಕ್ಕಳನ್ನ ಹತ್ತಿರದ ಸ್ಕೂಲ್ನಲ್ಲಿ ಸೇರ್ಸೋಕೆ ಪರಿ ಪ್ರಾರಂಭಿಸಿದ್ಲು. ಖುಷಿ, ಆರ್ಯ ಮತ್ತೆ ಸೂರ್ಯ ಒಂದೇ ಗ್ರೇಡ್ನಲ್ಲಿ ಇದ್ರೆ ಅವರಿಗೆ ಹಿರಿಯವಳಾದ ರಿಯಾ ಅವಳು ಕೂಡ ಅಲ್ಲೇ ಸೇರ್ಕೊಂಡ್ಲು. ಎಲ್ರೂ ತಮ್ಮ ದಿನಚರಿಗಳಿಗೆ ಮರಳಿದ್ರು.
ತಾರಕ್ ಬಿಸ್ನೆಸ್ ಮೇಲೆ ಗಮನ ಕೇಂದ್ರೀಕರಿಸಿದ್ರಿಂದ ಬಿಡುವಿಲ್ಲದೆ ದಿನಗಳು ಕಳೆದವು. ಅವನು ಮಾಫಿಯಾವನ್ನ ಬಿಡ್ಲಿಲ್ಲ ಅಂತ ಗೊತ್ತಿತ್ತು. ಆದ್ರೆ ಯಾಕೆ ಆ ವಿಷಯಗಳು ಬರ್ತಿಲ್ಲ ಅಂತ ನಮ್ಮ ಐನ್ಸ್ಟೀನ್ ಪರಿಯವರು ತುಂಬಾ ಯೋಚಿಸ್ತಾ ಇದ್ರು. ಒಂದ್ ವೇಳೆ ಮನೆಯಲ್ಲಿ ಮಕ್ಳಿರೋದ್ರಿಂದ ಗೊತ್ತಾಗದೇ ಇರೋ ಹಾಗೆ ಸೀಕ್ರೆಟ್ ಆಗಿ ಕೆಲಸ ಮಾಡ್ತಿದ್ದಾರೇನೋ ಅಂತ ಅವಳು ಅಂದ್ಕೊಂಡ್ಲು. ಒಂದು ದಿನ ರಾತ್ರಿ ತಾರಕ್ನನ್ನ ಕೇಳಿಯೇ ಬಿಟ್ಲು. ರಾತ್ರಿ ಊಟ ಆದ ನಂತರ ಲ್ಯಾಪ್ಟಾಪ್ ಹಿಡ್ಕೊಂಡು ಸೋಫಾದಲ್ಲಿ ಕುಳಿತಿದ್ದ ತಾರಕ್ ಮುಂದೆ ಬಂದು, ತಾರಕ್, ಒಂದ್ ವಿಷಯ ಕೇಳ್ತೀನಿ, ಹಾನೆಸ್ಟ್ ಆಗಿ ಉತ್ತರ ನೀಡಬೇಕು ಅಂತ ಕೈಗಳನ್ನ ಉಚ್ಕೊಳ್ತಾ ಕೇಳಿದ್ಲು ಪರಿ. ಏನು ಅಂದ ತಲೆ ಎತ್ತದೆ. ಹಾಗಾದ್ರೆ ನೀನು ಮಾಫಿಯಾವನ್ನ ಬಿಟ್ಬಿಟ್ಟ ಹಾಗೆ ಅಲ್ವಾ ಅಂತ ಕೇಳಿದ್ಲು ಪರಿ. ನಟ್ಟು ಬೋಲ್ಟ್ಗಳನ್ನ ಬಿಟ್ರೆ ಸಡಿಲವಾಗತ್ವೆ, ಆಗಾಗ ಅವುಗಳನ್ನ ಬಿಗಿಗೊಳಿಸ್ಬೇಕು ಅಂದ ತಾರಕ್. ಆ ಅಂತ ಗೊಂದಲದಿಂದ ನೋಡಿದ್ಲು ಪರಿ. ಅವಳನ್ನ ತನ್ನ ಮಡಿಲಿಗೆ ಎಳ್ಕೊಂಡು, ಮಾಫಿಯಾವನ್ನ ಬಿಡೋದು ಸಾಧ್ಯವಿಲ್ಲದ ಕೆಲ್ಸ ಅಂತ ನಾನು ನಿನಗೆ ಮೊದಲೇ ಹೇಳಿದ್ದೆ, ಮರೆತ್ಬಿಟ್ಯಾ ಮಿಸ್ಸಸ್ ತಾರಕ್ ಭೂಪತಿ ಅಂತ ಹೇಳ್ತಾ ಪರಿ ಕೆನ್ನೆಗೆ ಕಚ್ದ ತಾರಕ್. ಮುಖನ ಗಂಟಿಕೊಂಡು, ಹೌದು, ನನಗೋಸ್ಕರ ಬಿಟ್ಬಿಟ್ಟೆ ಅಂತ ಹೇಳ್ತೀಯ ಅಂತ ಅನ್ಕೊಂಡೆ ನಾನು ಅಂದ್ಲು ಪರಿ. ಅದು ನಡೀದೇ ಇರೋ ಕೆಲ್ಸ, ಇನ್ನು ಅದ್ರ ಬಗ್ಗೆ ಬಿಟ್ಬಿಡು ಅಂತ ಹೇಳ್ತಾ ಅವಳನ್ನ ಎತ್ಕೊಂಡು ತಮ್ಮ ಪರ್ಸನಲ್ ರೂಮಿಗೆ ಕರ್ಕೊಂಡು ಹೋದ ತಾರಕ್. ಕತೆ ಕ್ಲೈಮ್ಯಾಕ್ಸಿಗೆ ಬಂದಿದೆ ಅಂತ ಡಾನ್ ಬದ್ಲಾಗ್ತಾನೆ ಅಂತ ನೀನು ಅನ್ಕೊಂಡಿರೋದು ನಿನ್ನ ತಪ್ಪು. ಸಿಂಹ ಎಲ್ಲಿದ್ರೂ ಸಿಂಹವೇ ಅನ್ಕೊಂಡು ಅವಳಲ್ಲಿ ಕರಗಿ ಹೋದ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.